ಸೂರ್ಯನ ಸುತ್ತ ಭೂಮಿ ಸುತ್ತುತ್ತೆ, ಆದರೆ ಸೂರ್ಯ ಇದ್ದ ಜಾಗದಲ್ಲೇ ಇರುತ್ತೆ. ಆದರೆ ಅಂದರೆ ಸೈನ್ಸ್ ಪ್ರಕಾರ. ಆದರೆ ಶಾಸ್ತ್ರದಲ್ಲಿ ಸೂರ್ಯ ಕೂಡ ಸುತ್ತುತ್ತಾನೆ ಅಂತ ಹೇಳುತ್ತೆ. ಇದು ಇದು ಹೇಗೆ?
ನನಗೂ ಈ ಕ್ವಶನ್ ಇತ್ತು. ಸೂರ್ಯನ ಸುತ್ತ ಎಲ್ಲ ಗ್ರಹಗಳು ಸುತ್ತುತ್ತೆ, ಸೂರ್ಯ ಸುತ್ತಲ್ಲ ಅಂತ. ಸೂರ್ಯ ಸುತ್ತದೇ ಇರೋದು ಅಂತ, ಸೂರ್ಯ ಸುತ್ತಲ್ಲ ಅಂತ ನಮಗೆ ಸ್ಕೂಲಲ್ಲಿ ಮೇಷ್ಟ್ರು ಹೇಳಿದ್ದಾರೆ. ಆದರೆ ನೀವು ಬಂದು ಸೂರ್ಯನೂ ಸುತ್ತುತ್ತೆ, ಎಲ್ಲನೂ ಸುತ್ತಾ ಇದೆ ಅಂತ ಹೇಳ್ತಿದ್ದೀರಾ. ಇದಕ್ಕೆ ಕ್ವಶನ್ ಏನು, ಇದಕ್ಕೆ ಆನ್ಸರ್ ಏನು ಅಂತ ಹೇಳಿ. ಯಾಕೆಂದರೆ ಶಾಸ್ತ್ರ ತಪ್ಪಾಗತ್ತೆ. ಸೂರ್ಯ ಸುತ್ತಾ ಇಲ್ಲ ಅಂತ ಹೇಳಿದ್ರೆ ಶಾಸ್ತ್ರ ತಪ್ಪಾಗತ್ತೆ. ಸೂರ್ಯ ಸುತ್ತಾ ಇದ್ದಾನೆ ಅಂತ ತಿಳ್ಕೊಂಡ್ರೆ ಸೈನ್ಸು ಅದನ್ನು ನಂಬಲ್ಲ, ಸೂರ್ಯ ನಿಂತಿದ್ದಾನೆ ಅಂತ ಹೇಳುತ್ತೆ ಅಂತ. ಆ್ಯಕ್ಚುಲಿ ಇದು ತುಂಬ ಹಳೆಯ ಕ್ವಶನ್ ಇದು ಸೈನ್ಸು. ಇದಕ್ಕೆ ಏನು ಉತ್ತರ ಅಂತ ಹೇಳೋದಾದರೆ, ಎಲ್ಲ ಕಾಯಗಳು ಏನೇನು ಸ್ಪೇಷಿಯಲ್ ಎಲಿಮೆಂಟ್ಸ್ ಇದೆ ಅದಕ್ಕೆ ಈ ಸುತ್ತಾ ಇರೋದು ಅನ್ನೋದೇನು, Rotation ಅಂಡ್ Revolution ಎರಡು ಹೇಳ್ತೀವಿ ನಾವು. Revolution ಅಂದರೆ ಬೇರೆದರ ಸುತ್ತ ತಿರುಗುವಂಥದ್ದು, Rotation ಅಂದರೆ ಇದ್ದ ಕಡೆಗೇನೆ ತಿರುಗುವಂಥದ್ದು. ಸೊ ಈಗ ಭೂಮಿ ಇದ್ದ ಕಡೆನೂ ತಿರುಗ್ತಾ ಇದೆ, ರೊಟೇಷನ್ನು ಆಗ್ತಾ ಇದೆ, ಸೂರ್ಯನ ಸುತ್ತನೂ ತಿರುಗ್ತಾ ಇದೆ, ಇದ್ದ ಕಡೆನೂ ತಿರುಗ್ತಾ ಇದೆ. ಹಾಗಾಗಿ ಅದನ್ನು ನಮ್ಮ ಶಾಸ್ತ್ರದಲ್ಲೂ ಹೇಳಿದೆ, ಅದು ಸೈನ್ಸ್ನಲ್ಲೂ ಇದೆ. ಹಾಗಾಗಿ ಸೈನ್ಸಲ್ಲಿರೋದು ಕರೆಕ್ಟು. ಅಂದರೆ ನಮಗೇನು ಅನ್ಸುತ್ತೆ ಅಂದರೆ ಸೈನ್ಸಲ್ಲಿರೋದು ಕರೆಕ್ಟು, ಮಿಕ್ಕಿದ್ದೆಲ್ಲ ಸೈನ್ಸಲ್ಲಿರೋ ಥರ ಇದ್ದರೆ ಮಾತ್ರ ಸರಿ ಅಂತ. ಆದರೆ ನಮ್ಮ ಶಾಸ್ತ್ರ ಏನಿದೆ, ವೇದಶಾಸ್ತ್ರಗಳಲ್ಲಿ ಏನು ಹೇಳಿದೆ, ಅದು ಬರೀ ದೇವರ ಬಗ್ಗೆ ಹೇಳಿಲ್ಲ, ಇಡೀ ಪ್ರಪಂಚದ ಬಗ್ಗೆ. ಅದು ಶುರು ಆಗದೆ ಹಾಗೆ ಜನ್ಮಾದ್ಯಸ್ಯ ಯಥೋ ಅನ್ವಯಾತ್ ಅಂತ ಶುರು ಆಗೋದೇ ಈ ಪ್ರಪಂಚನ ನೋಡು, ಹುಟ್ಟು ಸಾವು ಎಲ್ಲ ನಡೀತಾ ಇದೆ, ಕಾಣೋ ಪ್ರಪಂಚ ನೋಡಿ ಆ ಪ್ರಪಂಚದಿಂದ ನೀನು ಎಲ್ಲ ವಿಷಯಗಳನ್ನು ತಿಳ್ಕೋಬೇಕು ಅಂತ. ಪ್ರಪಂಚದಲ್ಲಿ ಈ ಭೂಮಿ ತಿರುಗ್ತಾ ಇದೆ, ಇದರ ಸುತ್ತ ಭೂಮಿ ಸೂರ್ಯನ ಸುತ್ತ ತಿರುಗ್ತಾ ಇದೆ, ಭೂಮಿ ಸುತ್ತ ಚಂದ್ರ ತಿರುಗ್ತಾ ಇದೆ. ಸೊ ಇದು ನಮಗೆ ಸೈನ್ಸ್ ಕ್ಲಾಸ್ನಲ್ಲಿ ಹೇಳ್ಕೊಟ್ಟಿರೋದು. ಸೂರ್ಯನು ಈ ತಿರುಗೋದ್ರ ಬಗ್ಗೆ ಹಿಂದೆ ಏನು ತತ್ವ ಏನು ನಡೀತಾ ಇದೆ ಅಂತ, ಯಾಕೆ ತಿರುಗ್ತಾ ಇದೆ ಅನ್ನೋದನ್ನು ತಿಳ್ಕೊಬೇಕು. ನಮಗೆ ಗೊತ್ತು ಗ್ರಾವಿಟೇಷನಲ್ ಫೋರ್ಸ್ ಫುಲ್ ಇದೆ, ಅದರಿಂದ ತಿರುಗ್ತಾ ಇದೆ. ಆದರೆ ನಮಗೆ ಕಾಣುವಂತಹ ಪ್ರಪಂಚ, ಮುಖ್ಯವಾಗಿ ಸೈನ್ಸ್ನಲ್ಲಿ ಗೊತ್ತಿರುವಂತಹ ಪ್ರಪಂಚ ಬಹಳ not even two percent of the whole universe ಅಂತ. ಶಾಸ್ತ್ರ ತುಂಬ ಎಕ್ಸ್ಪ್ಯಾನ್ಸಿವ್, ಅದು ಒಂದು ಪ್ರಪಂಚನ ಹೇಳುತ್ತೆ. ಅದು ಎಷ್ಟು ದೊಡ್ಡ ಪ್ರಪಂಚ ಅಂದರೆ ಹದಿನಾಲ್ಕು ಲೋಕಗಳಿರುವಂತಹ ಬ್ರಹ್ಮಾಂಡ. ಆ ಬ್ರಹ್ಮಾಂಡದಲ್ಲಿ ಒಂದು ಈ ಭೂಲೋಕದಲ್ಲಿ ನಾವಿದ್ದೀವಿ. ಸೊ ಇಲ್ಲಿ ಬಹಳಷ್ಟು ಕಾಣಿಸುವಂತಹ ಪ್ರಪಂಚ ಇದೆ, ಕಾಣಿಸದೇ ಇರುವಂತಹ ಪ್ರಪಂಚ ಇದೆ, ಕಾಣಿಸುವ ಶಕ್ತಿಗಳಿದೆ, ಕಾಣಿಸದಿರುವ ಹಿಂದೆ ಕೆಲಸ ಮಾಡುವಂತಹ ಶಕ್ತಿಗಳಿದೆ. ಈಗ ಸೂರ್ಯನ ಸುತ್ತ ಏನು ನಾವು ಈ ಸೈನ್ಸಲ್ಲಿ ಓದ್ತೀವಿ, ಮಿಲ್ಕಿ ವೇ ಗ್ಯಾಲಕ್ಸಿ ಅಂತ ಹೇಳ್ತೀವಿ. ಆ ಗ್ಯಾಲಕ್ಸಿನಲ್ಲಿ ಬಹಳಷ್ಟು ಸ್ಟಾರ್ಸ್ ಇದೆ, ಅದರಲ್ಲಿ ಒಂದು ಸೂರ್ಯನ ಸುತ್ತ ಇರುವಂತಹ. ಸೊ ಇದು ನಮಗೆ ಏನು ಎಲೆಕ್ಟ್ರಾನ್ ಎಲೆಕ್ಟ್ರಾನಿಕ್ ಮೈಕ್ರೋಸ್ಕೋಪಿಂದಾಗಲಿ ಟೆಲಿಸ್ಕೋಪ್ಗಳಿಂದ ಆಗಲಿ ಯಾವುದನ್ನು ನಾವು ಕಾಣಿಸ್ಲಿಕ್ಕೆ ಸಿಗುತ್ತೆ, ಮೆಷರ್ ಮಾಡಲಿಕ್ಕೆ ಸಿಗುತ್ತೆ, ಅದನ್ನು ಮಾತ್ರ. ಆ ಸೈನ್ಸ್ ಕೂಡ ಬಹಳಷ್ಟು ನಮ್ಗೆ ಗೊತ್ತಿರೋ ಹಾಗೆ ಹಿಂದೆ ಭೂಮಿ ಗುಂಡಕ್ಕಿದ್ದೆ ಅಂತಲೇ ಒಪ್ಕೊಳ್ಳ, ಗೆಲಿಲಿಯೋ ಅಂತ ವಿಜ್ಞಾನಿನ ಕೊಂದರು, ಯಾಕೆ ಅಂದರೆ ಅದು ಅವರ ಮತಕ್ಕೆ ವಿರುದ್ಧವಾಗಿದೆ ಅಂತ ಹೇಳಿ.
ಸೊ ಸೂರ್ಯ ಭೂಮಿ ಗುಂಡಕ್ಕಿದೆ ಅಂತಂದೇ ನಂಬಿರಲಿಲ್ಲ, ಈಗ ಗುಂಡಕ್ಕಿದೆ ಅಂತ ನಂಬ್ತಾರೆ. ಆದರೆ ಸೂರ್ಯನೂ ಸುತ್ತಾ ಇಲ್ಲ, ಸೂರ್ಯ ನಿಂತಿದ್ದಾನೆ ಅಂತ ಹೇಳ್ತಾರೆ. ಹಾಗಾಗಿ ಇದು ಕೂಡ ಚೇಂಜ್ ಆಗೋಕೆ ಸಾಧ್ಯ ಇದೆ. ಯಾವಾಗ ನಮಗೆ ಆ ಟೈಮ್ ಅಂಡ್ ಸ್ಪೇಸ್ನ ಅಂಡರ್ಸ್ಟ್ಯಾಂಡಿಂಗ್ ಬರೋದು ತುಂಬ ಕಷ್ಟ. ಯಾಕೆಂದರೆ ಮನುಷ್ಯನಿಗೆ ಅದು ವಿಸ್ತಾರವಾದದನ್ನು ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಸೂರ್ಯ ಹೇಗೆ ತಿರುಗ್ತಾ ಇದ್ದಾನೆ ಸುತ್ತ ಅಂತಂದರೆ ಪ್ರತಿಯೊಂದು ತಿರುಗ್ತಾ ಇದೆ, ಇಲ್ಲಿ ಯಾವುದು ಸ್ಟ್ಯಾಟಿಕ್ ಅನ್ನೋದು ಇಲ್ವೇ ಇಲ್ಲ ಈ ಪ್ರಪಂಚದಲ್ಲಿ. ಅದಕ್ಕೆ ಅದನ್ನು ಪ್ರಪಂಚನ ಜಗತ್ ಪರಿಣಾಮತೆ ಇತಿ, ಅದು ಯಾತಕ್ಕೆ ಪ್ರ ಯಾವಾಗಲೂ ಚೇಂಜ್ ಆಗ್ತಾ ಇರೋದ್ರಿಂದನೇ ಅದು ಜಗತ್ತು ಅಂತ. ಇವತ್ತಿದ್ದಂಗೆ ನಾಳೆ ಇರೋದಿಲ್ಲ, ಅದು ಚೇಂಜ್ ಆಗ್ತಾ ಇರೋದ್ರಿಂದನೇ ಇದು. ಅದು ಹಾಗಾಗಿ ಯಾವುದೂ ಕೂಡ ಫಿಕ್ಸ್ ಆಗಿಲ್ಲ. ಸೂರ್ಯ ಫಿಕ್ಸ್ ಆಗಿದ್ದಾನೆ, ಫಿಕ್ಸ್ ಆಗಿದೆ, ಆದರೆ ಸೂ ಎಲ್ಲನೂ ಮೂವ್ ಆಗ್ತಾ ಇದೆ. ಅದು ಒಂದು ಸರಿಯಾದ ಒಂದು ಅಳತೆಯಲ್ಲಿ, ಒಂದು ಟೈಮ್ ಪರಿಧಿಯಲ್ಲಿ ಅದು ತಿರುಗ್ತಾ ಇದೆ. ಆದರೆ ಯಾವುದು ಕೂಡ ಫಿಕ್ಸ್ ಆಗಿಲ್ಲ. ಫಿಕ್ಸ್ ಆಗಿರೋದು ಒಬ್ಬನೇ ಭಗವಂತ, ಅವನ್ ಬಿಟ್ಟರೆ ಬೇರೆ ಯಾವುದೇ ವಿಷಯಗಳು ಕೂಡ ಫಿಕ್ಸ್ ಆಗಿಲ್ಲ. ಈಗ ನಮ್ಮ ದೇಹದಲ್ಲಿ ಕೂಡ ಎಷ್ಟೆಲ್ಲ ಸೆಲ್ಸ್ಗಳಿದೆ, ಸೈನ್ಸ್ ಅದೇ ಹೇಳುತ್ತೆ. ನಮಗೀಗ ಕೈಯಲ್ಲಿ ಹಿಂಗಂದರೆ ಒಂದಷ್ಟು ಸೆಲ್ಸ್ಗಳು ಹೊಟ್ಟೋಗಿರುತ್ತೆ, ಮತ್ತೆ ಹೊಸ ಸೆಲ್ಸ್ಗಳು ಬರುತ್ತೆ. ಒಂದು ಎರಡು ಮೂರು ದಿನ ನಾಲ್ಕು ದಿನದಲ್ಲಿ ನಿಮ್ಮ ಇಡೀ ಸ್ಕಿನ್ ಸೆಲ್ಸ್ ಪೂರ್ತಿಲಿ ರೀಜುವಿನೇಟ್ ಆಗಿ ಹೊಸ ಸೆಲ್ಸ್ ಬರುತ್ತೆ. ಇದನ್ನು ನಾವು ನಂಬ್ತೀವಿ ಸೈನ್ಸ್ ಹೇಳಿದ್ರೆ, ಆದರೆ ಯಾವುದೂ ಫಿಕ್ಸ್ ಆಗಿಲ್ಲ. ಹಾಗಾಗಿ ಸೂರ್ಯ ನಿಂತಿಲ್ಲ, ಸೂರ್ಯ ಸುತ್ತಾ ಇದ್ದಾನೆ, ಸೂರ್ಯನ ತಿರುಗಿಸ್ತಾ ಇರೋನೊಬ್ಬ ಇದ್ದಾನೆ. ಸೊ ಈ ಚಂದ್ರ ಗ್ರಹಗಳೆಲ್ಲ ಹೇಗೆ ಹೇಗೆ ಇದೆ ಅನ್ನೋದು ಇದು ಇದರ ಬಗ್ಗೆ ಭಾಗವತದಲ್ಲಿ ಇಡೀ ಬ್ರಹ್ಮಾಂಡದ ಚಿಂತನೆ ಬರುತ್ತೆ, ಈ ಹದಿನಾಲ್ಕು ಲೋಕಗಳು ಹೇಗೆ ಹೇಗೆ ಇದೆ ಅನ್ನೋದು. ಹಾಗಾಗಿ ಸೂರ್ಯ ಇವಾಗ ನಮಗೇನನ್ಸುತ್ತೆ, ಸೈನ್ಸಲ್ಲಿ ಇನ್ನೂ ಫೈಂಡ್ ಔಟ್ ಮಾಡಿಲ್ಲ ಸೂರ್ಯ ನಿಂತಿಲ್ಲ ಅಂತ ಹೇಳಿ. ಯಾಕೆಂದರೆ ಸೂರ್ಯ ಮೂವ್ ಆಗಬೇಕು ಅಂತಂದರೆ ಅದರದ್ದು ಸೈಜ್ ಎಷ್ಟಿರಬೇಕು. ಈಗ ನಾವು ಒಂದು ಸಣ್ಣ ಬಾಲ್ ಇಟ್ಕೊಂಡ್ರೆ ಈ ಮೈಕ್ ಸುತ್ತ ಈ ಬಾಲನ್ನು ತಿರುಗಿಸ್ಬೋದು. ಅಷ್ಟು ದೊಡ್ಡ ಸೂರ್ಯ ಎಷ್ಟು ದೊಡ್ಡ ಜಾಗದಲ್ಲಿ ಸುತ್ತಬೇಕು ಅಂತ ಆ ಒಂದು ಸ್ಪ್ಯಾನ್ ಈಗ ಕ್ಯಾಮ್ರಾದಲ್ಲಿ ಇಷ್ಟು ಮಾತ್ರ ಕವರ್ ಮಾಡ್ಲಿಕ್ಕೆ ಸಾಧ್ಯ, ಇನ್ನೂ ಅಗಲದ್ದು ಕವರ್ ಮಾಡಬೇಕು ಅಂದರೆ ಸಾಧ್ಯ ಇಲ್ಲ. ಹಾಗಾಗಿ ಸೈನ್ಸ್ಗೆ ಇನ್ನು ಇಷ್ಟು ದೊಡ್ಡ ವಿಷಯವನ್ನು ಒಂದು ಕಡೆಗೆ ಹಿಡಿಯುವಂತಹ ಇನ್ಸ್ಟ್ರುಮೆಂಟ್ ಇನ್ನೂ ಸಿಕ್ಕಿಲ್ಲ. ಸಿಕ್ಕಿದಾಗ ಅವರು ಕೂಡ ಅದನ್ನು ಒಪ್ತಾರೆ. ಸೂರ್ಯ ತಿರುಗ್ತಾ ಇದ್ದಾನೆ, ಹಾಗಾಗಿ ಈ ತಿರುಗೋದು ಅನ್ನೋದು it is relatives ಅಂತ ಹೇಳ್ತೀವಿ. ಈಗ ನಾವು ನೋಡಿದ್ರೆ ಚಂದ್ರ ಮೂವ್ ಆಗ್ತಾ ಇದ್ದಾನೆ ಅಂದ್ಕೊಳ್ತೀವಿ, ಚಂದ್ರನೂ ಮೂವ್ ಆಗ್ತಾ ಇದ್ದಾನೆ, ಭೂಮಿನೂ ತಿರುಗ್ತಾ ಇದೆ. ನಾವು ಸಾಜ ಸಂಜೆ ನೋಡಿದ್ರೆ ಸೂರ್ಯ ಮುಳುಗ್ತಾ ಇದ್ದಾನೆ, ಸೂರ್ಯ ಮಾತ್ರ ಮುಳುಗ್ತಾ ಇಲ್ಲ, ಇಲ್ಲಿ ನಾವು ನಿಂತಿರೋ ನೆಲ ಕೂಡ ತಿರುಗ್ತಾ ಇದೆ. ಆದರೆ ನಾವು ತಿರುಗ್ತಾ ಇಲ್ಲ, ನಮಗನ್ಸುತ್ತೆ ನಾವು ಇಲ್ಲೇ ನಿಂತಿದ್ದೀವಿ ಅಂತ. ಯಾಕೆ ನಿಂತಿದ್ದೀವಿ ಅಂತ ಅನ್ನಿಸ್ತಾ ಇದೆ ನಮಗೆ? ಅದಕ್ಕೆ ಯೂನಿಫಾರ್ಮ್ ಮೋಷನ್ ಅಂತೀವಿ ಸೈನ್ಸಲ್ಲಿ. ಸೊ ಯಾವುದು ಯೂನಿಫಾರ್ಮ್ ಮೋಷನಲ್ಲಿದೆ, it is as good as standing. So ಯಾವುದು ಒಂದೇ ವೇಗದಲ್ಲಿ ತಿರುಗ್ತಾ ಇರುತ್ತೆ, ಇಟ್ ಅದು ದೂರದಿಂದ ನೋಡಿದ್ರೆ ನಿಂತಿರೋ ಹಾಗೆ ಕಾಣುತ್ತೆ, ಆದರೆ ಅದು ತಿರುಗ್ತಾ ಇರುತ್ತೆ. ಸೊ ಆನ್ಸರ್ ಏನಂತಂದರೆ, ಶಾಸ್ತ್ರದಲ್ಲಿ ಈ ವಿಸ್ತಾರನ ಶಾಸ್ತ್ರ ಹೇಳುತ್ತೆ. ಇಡೀ ಬ್ರಹ್ಮಾಂಡದ ಪರಿಧಿ ಏನಿದೆ, ಅದರ ಸುತ್ತದಲ್ಲೂ ಏನಿದೆ, ಬ್ರಹ್ಮಾಂಡದ ಹೊರಗೆ ಏನಿದೆ, ಆ ಎಲ್ಲ ಕಲ್ಪನೆ ಕೊಟ್ಟಾಗ ಈ ಸೂರ್ಯಂದು ಕಾನ್ಸೆಪ್ಟ್ ತುಂಬ ಸಣ್ಣದು ಅನಿಸುತ್ತೆ. ಆ ಒಂದು ವ್ಯಾಪ್ತಿನಲ್ಲಿ ಈ ಸಣ್ಣ ಡಾಟ್ ಅಷ್ಟೇ ಸೂರ್ಯ. ಇದು ಬಹಳಷ್ಟು ಯೂಟ್ಯೂಬ್ನಲ್ಲಿ ವಿಡಿಯೋಗಳಿದೆ, ಕೆಲವರೆಲ್ಲ ಅದನ್ನು ಮಾಡಿದ್ದಾರೆ. ಒಂದು ಕಣ್ಣಿಂದ ಓಪನ್ ಮಾಡಿ ಇಡೀ ಪ್ರಪಂಚನ ದೊಡ್ಡದು ಮಾಡಿ ಗ್ಯಾಲಕ್ಸಿಗಳು, ಲೈಟ್ ಇಯರ್ಸು, ಒಂದು ಐದು ನಿಮಿಷದ ವಿಡಿಯೋ ಇದೆ ಅದು ಯೂಟ್ಯೂಬ್ನಲ್ಲಿ, ನಾನು ಶೇರ್ ಮಾಡ್ತೀನಿ ಆಮೇಲೆ. ಸೊ ಇದು ವ್ಯಾಪ್ತಿ ದೊಡ್ಡದಾದಾಗ ಸೂರ್ಯ ತಿರುಗ್ತಿದ್ದಾನೆ ಅಂತ ಗೊತ್ತಾಗುತ್ತೆ. ಇಲ್ಲ ಅಂದರೆ ನಾವಿಲ್ಲಿ ನಿಂತಾಗ ಸೂರ್ಯನಲ್ಲಿ ನಿಂತವ್ರಿಗೆ ಭೂಮಿ ತಿರುಗ್ತಾ ಇದೆಯಲ್ಲ, ನಿಂತಿದೆ ಅಂತ ಅನ್ಸುತ್ತೆ. ಚಂದ್ರನಲ್ಲಿ ನಿಂತವ್ರಿಗೆ ಭೂಮಿನೇ ತಿರುಗ್ತಾ ಇಲ್ಲ, ಭೂಮಿ ಸುಮ್ಮನೆ ನಿಂತಿದೆ ಅಂತ ಅನ್ಸುತ್ತೆ. So it is a relative understanding. ಹಾಗಾಗಿ ವ್ಯಾಪ್ತಿ ದೊಡ್ಡದಾದಾಗ, ನಮ್ಮ ಜ್ಞಾನ ಯಾವಾಗ ದೊಡ್ಡದಾಗುತ್ತೆ ಆವಾಗ ಪ್ರತಿಯೊಂದು ವಿಷಯಗಳು ಚೇಂಜ್ ಆಗುತ್ತೆ. ಒಂದು ನಮ್ಮ ಜ್ಞಾನ ದೊಡ್ಡದಾಗಬೇಕಂದ್ರೆ ಅದಕ್ಕೆ ಇರುವಂಥದ್ದು ಈ ಬಿಯಾಂಡ್ the ಸೈನ್ಸ್. ನನ್ನ ಎರಡು ಪರ್ಸೆಂಟ್ ಅಷ್ಟೇ, ಮೂರು ಪರ್ಸೆಂಟ್ ಅಷ್ಟೇ ನಮಗೆ ಇಡೀ ಪ್ರಪಂಚದ ಬಗ್ಗೆ ಗೊತ್ತಿರೋದು, with all the scientific advancement. ಆ ಗೊತ್ತಿಲ್ಲದೆ ಇರೋದ್ರಿಂದ ಅದನ್ನು ನಂಬೋದು ಹೇಗೆ, ನೀವು ಹೇಳ್ತಿರೋದನ್ನು ಹೇಗೆ ನಂಬೋದು ಅಂದರೆ ಅದಕ್ಕೆ ಪ್ರಮಾಣಗಳಿದೆ, ಅದಕ್ಕೆ ಡೀಪ್ ಸೈನ್ಸ್ ಬೇಕು. ನಿಮಗೆ ನಂಬಬೇಕು ಅಂತಂದರೆ ಅದಕ್ಕೆ ಬಹಳಷ್ಟು ಪರಿಶ್ರಮ ಪಡಬೇಕು. ಸುಮ್ಮನೆ ನೀವು ಹೇಳಿದ ತಕ್ಷಣ ನನಗೆ ಅರ್ಥ ಆಗ್ಬಿಡ್ಬೇಕು ಅಂದರೆ ಅದು ಅರ್ಥ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಅದನ್ನು ಒಂದಷ್ಟು ತಿಂಗಳ ಕಾಲ ಆ ವಿಷಯದ ಬಗ್ಗೆ, ಆ ಕಾನ್ಸೆಪ್ಟ್ ಬಗ್ಗೆ ಯೋಚನೆ ಮಾಡಿ, ಆ ಯಾಕೆ ಇದು ಹೀಗೆ ನಡೀತಾ ಇದೆ ಅಂತ ತಿಳ್ಕೊಂಡಾಗ ಅಷ್ಟೇ ಆವಾಗ ಆನ್ಸರ್ ಕೊಟ್ಟರೆ ನಿಮ್ಗೆ ಅರ್ಥ ಆಗುತ್ತೆ. ಸೊ ಇನ್ ಜನರಲ್ ಹೇಳೋದಾದರೆ ಪ್ರತಿಯೊಂದು ಕೂಡ ಮೂವ್ ಆಗ್ತಾ ಇದೆ. ಸೂರ್ಯ ಅಷ್ಟೇ ಅಲ್ಲ, ಏನೇನು ಕ್ರಿಯೇಟ್ ಆಗಿದೆ ಅದು ಎಲ್ಲ ಚೇಂಜ್ ಆಗ್ತಾನೆ ಇದೆ. ಮೂಮೆಂಟ್ ಅಂತಂದರೆ ಅದು ಎಕ್ಸಿಸ್ಟ್ ಆಗಿರೋದು ಕೂಡ it is a continuous energy. ಸೈನ್ಸಲ್ಲೇ ಆದರೆ ಸೂರ್ಯ ಏನು ಅಂತಂದರೆ it is a nuclear fusion energy. ಅದು it is lot of energy it is continuously getting created. ಅದೊಂದು ಗೋಳ ಅಲ್ಲ, ಇದೊಂದು ಬಾಲ್ ಥರ ನಿಂತಿಲ್ಲ ಅದು. It is an energy. So energy ಅದು ಕಂಟಿನ್ಯೂಸ್ ಆಗಿ ಕ್ರಿಯೇಟ್ ಆಗ್ತಾ ಇದೆ. ಹೇಗೆ ಕ್ರಿಯೇಟ್ ಆಗ್ತಾ ಇದೆ ಅನ್ನೋದೇ ಒಂದು ದೊಡ್ಡ, ಅದಕ್ಕೆ ಸೈನ್ಸ್ನಲ್ಲಿ ಉತ್ತರ ಸಿಕ್ಕಲ್ಲ, ಆಧ್ಯಾತ್ಮದಲ್ಲಿ ಉತ್ತರ ಸಿಗುತ್ತೆ.